ನಿಮಗೂ ಗೊತ್ತು, ಈಗ ಸುಮ್ಮನೆ ಯಾರ ಮೇಲೆ ಅವ್ರ ಮೇಲೆ ನಾವು ನಮ್ಮ ಮೇಲೆ ಅವರು ಹೇಳ್ಕೊಳೋದು ಪ್ರಯೋಜನ ಅಲ್ಲ. ಆಗಿದ್ದಾಗೋಯ್ತು, ಇನ್ನೇನು ಮುಂದೆ ಆಗಬೇಕು ಅದನ್ನು ಮಾಡಬೇಕು. ಅಧಿಕಾರಿಗಳಿಗೆ ಅದೇ ಕೇಳಿದೆ ನಾನು, ನೀವು ಜಾಸ್ತಿ ನಿಮಗೆ ಗೊತ್ತಾಗೋದು ನೀವು ಏನು ಎತ್ತಾಗಬೇಕು ಅಂತ. ರೀಟೆಂಡರ್ ಮುಂಚೆ ನೂರು ಚಿ ನೂರು ಕೋಟಿ ಚಿಲ್ಲರೆಗೇನೋ ಆಗಿತ್ತು, ಈಗ ಮುನ್ನೂರೈವತ್ತು ಕೋಟಿಗೇನೋ ಕೆಲಸ ಆಗುತ್ತೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದೆಷ್ಟು ಮುನ್ನೂರೈವತ್ತು ಟನ್ ಏನೋ ಸ್ಟೀಲು ಎಕ್ಸ್ಟ್ರಾ ಆಗಿದೆ ಅಂತ ಅಂದ್ಬಿಟ್ಟು ಅಂದರು. ಆ ಬಿಡ್ಜಿ ವೀಲ್ ಎಲಿಮೆಂಟು ಏನೋ ವ್ಯತ್ಯಾಸ ಆಗಿದೆ ಹಂಗೆ ಹಿಂಗೆ ಅಂತಂದರು. ಅದೆಲ್ಲ ಏನೂ ಆಗಿಲ್ಲ ಅಂತ ಅಂದರು. ಆ ಏನು ಅದೊಂದು ಹಬ್ಬಿಸ್ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದು ನಮಗೆ ಗೊತ್ತಿಲ್ಲ. ಆ ವೀಲ್ ಎಲಿಮೆಂಟು ಎಲ್ಲ ಕರೆಕ್ಟಾಗಿದೆ, ಇನ್ನೊಂದು ಸ್ವಲ್ಪ ರೈಸ್ ಮಾಡಬೇಕು. ರೈಲ್ವೆ ಇದರಿಂದ ಅದೆಲ್ಲ ಮ ಸಾಂಕ್ಷನ್ ಆಗಿದೆ, ಈಗ ಮಾಡೋಕ್ಕೆ ನಾವು ಸ್ಟೇಟ್ ಗೌರ್ಮೆಂಟಿಂದ ಮಾಡ್ತೀವಿ ಅಂದರು. ಆಯಿತು ಅಂತ ನಾವು ಒಪ್ಕೊಂಡಿದ್ದೀವಿ. ಖಂಡಿತ ಅದಕ್ಕೆ ಸ್ವಾಗತ ಮಾಡ್ತೀವಿ. ಆದಷ್ಟು ಬೇಗ ಕೆಲಸ ಆಗಬೇಕು. ಈ ವೆಟ್ ಮಿಕ್ಸ್ ಹಾಕಿದ್ರೆ ಅದು ಹಾಕಿದ್ದೀವಿ ಅಂತ ಬಿಟ್ಬಿಟ್ಟು ಇನ್ನೊಂದು ವರ್ಷ ಬಿಟ್ಕೊಂಡು ಮಾಡಿದ್ರೆ ಖಂಡಿತ ಅದು ಏಳಿಗೆ ಆಗಲ್ಲ. ಆದಷ್ಟು ಬೇಗ ಇದೇ ಬ್ಯುಸಿ ಒಳಗೆ ಅಧಿಕಾರಿಗಳು, ಯಾಕೆಂದ್ರೆ ಅಧಿಕಾರಿಗಳಿಗೆ ಮೇನ್ ಗೊತ್ತಿರೋದು ಇದ್ರ ಬಗ್ಗೆ ಏನು ಎತ್ತ ಅಂತೇಳಿ. ಆಮೇಲೆ ಅವ್ರು ಹೇಳಿದ್ರು, ಈ ಬರೋ ದೊಡ್ಡದು ಹೆವಿ ವೆಹಿಕಲ್ ನಿಲ್ಲಿಸ್ಬೇಕಾಗತ್ತೆ, ಹಂಗೆ ಡಿವಿಯೇಷನ್ ಮಾಡ್ಬೇಕಾಗತ್ತೆ, ಅದು ಮಾಡೋಕ್ಕೆ ಬರಲ್ಲ. ನಾವು ನಾವೆಲ್ಲ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಿಂದ ಕೇಳ್ದೆ ನಾವು, ಇದು ಯಾವ ಕಾರಣಕ್ಕೂ ಆ ಥರ ಡಿಬೇಟ್ ಮಾಡೋಕ್ಕೆ ಬರಲ್ಲ ಅಂತ ಅಂತ ಅಂದರು. ಆದ್ದರಿಂದ ಯಾವ ಅದನ್ನೇ ಈಗ ಎಷ್ಟು ಟನ್ ಗಾಡಿಗಳು ಓಡಾಡ್ತದೆ, ಅದಕ್ಕೆ ಯಾವ ಥರ ವೆಟ್ ಮಿಕ್ಸ್ ಸುಮ್ಮನೆ ಮ್ಯಾ ನಾಯಿ ನ್ಯಾಲ್ಗೆ ಹಾಕೊಂಡು ಹೋದಂಗೆ ಆದರೆ ಏನೂ ಆಗಲ್ಲ ಈ ವೆಟ್ ಮಿಕ್ಸು.
ಡಾಂಬರೀಕರಣ ಅಂತ ಹೇಳಿದ್ದಾರೆ.
ಒಂದು ಸ್ವಲ್ಪ ಡಾಂಬರೀಕರಣ ಅದೇ ಅದಾದರೆ ಒಳ್ಳೆಯದು. ಅವ್ರು ಕೇಳಿದಕ್ಕೆ ವೆಟ್ ಮಿಕ್ಸ್ ಅಂತ ಅಂತ ಅಂದ್ಬಿಟ್ಟು ಕೆ ಆರ್ ಡಿ ಸಿ ಅವ್ರು ಹೇಳಿದ್ರು. ಈಗ ಡಾಂಬರೀಕರಣ ಆದರೆ ಇದ್ದಿದ್ದು ಒಳ್ಳೆಯದು. ಅದನ್ನು ಡಾಂಬರೀಕರಣ ಆದ್ರೂ ಸಹ ತುಂಬ ಒಂದು ಎರಡು ಅಡಿ ಅಷ್ಟು ತೆಗೆದು ಹಾಕಿದ್ರೆ ಉಪಯೋಗ ಬರ್ತದೆ. ಅರ್ಧ ಅಡಿ ಹಾಕಿದ್ರೆ ಈ ಎರಡು ದಿನಕ್ಕೆ ಇದು ತಿರ್ಗಾ ಯಥಾ ಪ್ರಕಾರ ಇದು ರಸ್ತೆ ಆಗುತ್ತೆ. ಅದು ಆಗಬಾರ್ದು. ಅದನ್ನು ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಲ್ಲಯ್ಯ, ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ.